ಗೃಹಲಕ್ಷ್ಮಿ ಯೋಜನೆ ಎರಡು ಕಂತಿನ ಹಣ ಇನ್ನೂ ಬಾಕಿ ಇದೆ ಅಂತ ಇದ್ರು, ಅವ್ರಿಗಾಗಿ ಸಿಗ್ತಾ ಇದೆ ನಾಲ್ಕು ಸಾವಿರ ರೂಪಾಯಿ. ಹೌದು, ಅದು ಹೇಗೆ ಪಡಿಬಹುದು ಅಂತ ವಿಡಿಯೋ ಕೊನೆಯಲ್ಲಿ ನೋಡೋಣ. ಅದಕ್ಕೆ ಮೊದಲು ಕಿಸಾನ್ ಸಮ್ಮಾನ್ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ, ಯಾವಾಗ ಬಿಡುಗಡೆ ಆಗುತ್ತೆ? ಹಾಗೂ ಗೃಹಲಕ್ಷ್ಮಿಯಲ್ಲೇ ಮೂರು ಲಕ್ಷ ರೂಪಾಯಿವರೆಗೂ ಸಹ ನೀವು ಪಡಿಬಹುದು ಈ ಒಂದು ಸಂಘಗಳಿಂದ. ಅದೇ ರೀತಿ ಈ ಮೂರು ರಾಶಿಯವರಿಗೆ ನಾಳೆಯಿಂದ ಅದೃಷ್ಟ ಶುರುವಾಗ್ತಾ ಇದೆ. ಹೌದು, ಯಾವೆಲ್ಲ ರಾಶಿ ನಾಳೆಯಿಂದ ಏನೆಲ್ಲ ಇದೆ ಅಂತ ಕಂಪ್ಲೀಟ್ ಆಗಿ ಹೊಸ ಯೋಜನೆ ಹೊಸ ಕಂ ತಿಂಗಳಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ನಾವು ನೋಡೋಣ. ಅದೇ ರೀತಿ ನೀವು ಸಹಿತ ತಿಂಗಳಿಗೆ ಸಾವಿರದ ಐದುನೂರು, ಅದೇ ರೀತಿ ಮೂರು ಸಾವಿರ ರೂಪಾಯಿಯನ್ನ ಪಡಿಬಹುದು ಸರ್ಕಾರದಿಂದ. ಈ ಒಂದು ಯುವ ನಿಧಿ ಯೋಜನೆಯಲ್ಲಿ ನೀವು ಸಹಿತ ಸಾಕಷ್ಟು ಹಣವನ್ನು ಸರ್ಕಾರದಿಂದ ಪಡೆದುಕೊಳ್ಳಬಹುದು. ಅದೇ ರೀತಿ ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಿದೆ. ನೀವು ಸಹಿತ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಯಾವುದೇ ಫೇಕ್ ಚಾನಲ್ ತರ ನಾವು ಸುಳ್ಳು ಸುದ್ದಿ ಹೇಳ್ತಾ ಇಲ್ಲ, ಎಲ್ಲವೂ ರಿಯಲ್ ಸುದ್ದಿ ನ್ಯೂಸ್ ನಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೇವೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ಯಾವೆಲ್ಲ ಊರಿಂದ ನೋಡ್ತಾ ಇದ್ದಾರೆ ಅಂತ ತಪ್ಪದೇ ತಿಳಿಸಿ. ಮೊದಲನೇ ಸುದ್ದಿ ನೋಡೋದಾದ್ರೆ, ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ತುಂಬಾ ರೈತರು ನಮಗೆ ಮೆಸೇಜ್ ಮಾಡ್ತಾ ಇದ್ರು, ಮೇಲ್ ಮಾಡ್ತಾ ಇದ್ರು. ಅವ್ರಿಗಾಗಿ ಒಂದು ಸಿಹಿ ಸುದ್ದಿಯನ್ನ ಬಂದಿದೆ. ಹೌದು, ತುಂಬಾ ರೈತರು ಅರ್ಹರಿಲ್ಲ ಅಂಥವ್ರು ಸಹಿತ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನ ಪಡಿತಾ ಇದ್ರು. ಆದ್ರೆ ಅದನ್ನ ಈಗ ಸರ್ಕಾರ ನೋಡಿದೆ. ಹೋದ ವರ್ಷ ಹತ್ತು ಕೋಟಿಗಿಂತ ಹೆಚ್ಚು ಜನ ಕಿಸಾನ್ ಸಮ್ಮಾನ್ ಯೋಜನೆಯ ಹಣವನ್ನ ಪಡೆದಿದ್ರು. ಆದ್ರೆ ಈ ವರ್ಷ ನೋಡೋದಾದ್ರೆ ಒಂಬತ್ತು ಕೋಟಿ ಜನರು ಹಣವನ್ನ ಪಡೆದಿದ್ದಾರೆ. ಒಂದು ಕೋಟಿ ಜನ ಏನಾಯ್ತು, ಇದು ಅರ್ಹರು ಯಾರಿಲ್ಲ ನೋಡಿ, ಅಂಥವ್ರು ಒಂದು ಕೋಟಿ ಜನವನ್ನ ಸರ್ಕಾರ ಈ ಒಂದು ಯೋಜನೆಯಲ್ಲಿ ತೆಗೆದುಹಾಕಿದ್ದಾರೆ. ಯಾಕಂದ್ರೆ ತುಂಬಾ ರೈತರು ಅರ್ಹರಿಲ್ಲ ಅಂದ್ರೂ ಸಹಿತ ಅವರು ಹಣವನ್ನ ಪಡಿತಾ ಇದ್ರು. ಅಂಥವ್ರಿಗಾಗಿ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಅದಕ್ಕಾಗಿನೇ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಲೇಟ್ ಆಗಿದೆ. ಯಾಕಂದ್ರೆ ಹೋದ ವರ್ಷ ನಡೆಯುವಂತ ಈ ಒಂದು ಸಭೆಯಲ್ಲಿ ಈ ವರ್ಷ ಮತ್ತೆ ಸಭೆ ಬರ್ತಾ ಇದೆ. ಇದೇ ನವೆಂಬರ್ ತಿಂಗಳಲ್ಲಿ ಸಭೆ ಶುರು ಆಗಿದೆ. ಇದೇ ನವೆಂಬರ್ ಹದಿನೈದರಿಂದ ಹತ್ತೊಂಬತ್ತರವರೆಗೂ ಈ ಒಂದು ಸಭೆಯನ್ನು ರಚಿಸಲಾಗುವುದು. ಇದರಲ್ಲಿ ಕಂಪ್ಲೀಟ್ ಆಗಿ ರೈತರ ಮಾಹಿತಿಯನ್ನು ತಿಳಿದುಕೊಂಡು ಒಂದು ಹೊಸ ಪಟ್ಟಿಯನ್ನ ನಿರೂಪಣೆ ಮಾಡಲಾಗುವುದು. ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರಿದ್ರೆ ಮಾತ್ರ ನಿಮಗೂ ಸಹಿತ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹಣವನ್ನ ಸಿಗುತ್ತೆ. ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ಯಾವ ತರ ಚೆಕ್ ಮಾಡಬೇಕು, ಕಮೆಂಟ್ ಅಲ್ಲಿ ನೀವು ಸಹಿತ ಎಸ್ ಅಂತ ಟೈಪ್ ಮಾಡಿ, ನಿಮಗೂ ಸಹಿತ ಒಂದು ಲಿಂಕ್ ಬರುತ್ತೆ, ಅದರಲ್ಲಿ ನೀವು ಕ್ಲಿಕ್ ಮಾಡಿ ಎಲ್ಲ ಮಾಹಿತಿಯನ್ನ ಪಡಿಬಹುದು. ಸೊ ಗೆಳೆಯರೇ ಬನ್ನಿ, ಈಗ ಯಾರೆಲ್ಲ ರೈತರಿದ್ದೀರಾ ಅವ್ರಿಗೂ ಸಹಿತ ನೀವು ಅರ್ಹರಿದ್ರೆ ಎರಡು ಸಾವಿರ ರೂಪಾಯಿ ನಿಮಗೂ ಸಹಿತ ಖಾತೆಗೆ ಬರಲಿದೆ. ವರ್ಷಕ್ಕೆ ಮೂರು ಬಾರಿ ಬರುತ್ತೆ ಎರಡು ಸಾವಿರ ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ. ಪಿ ಎಂ ಮೋದಿ ಸರ್ಕಾರದಿಂದ ಬಂದಿದೆ ಹೊಸ ಯೋಜನೆ. ಹೌದು, ನಿಮಗೂ ಸಹಿತ ಬರ್ತಾ ಇದೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ. ಯಾವ ತರ ಪಡಿಬಹುದು ಬನ್ನಿ ಕಂಪ್ಲೀಟ್ ಡೀಟೇಲ್ ನಾವು ನೋಡೋಣ. ಯಾರೆಲ್ಲ ನಿಮ್ಮ ಮನೆಯಲ್ಲಿ ವಯಸ್ಸಾದವರಿದ್ದಾರೆ, ಅರವತ್ತು ವಯಸ್ಸಕ್ಕಿಂತ ಹೆಚ್ಚು ಇದ್ದಾರೆ, ಅಂಥವ್ರಿಗೆ ಸರ್ಕಾರದಿಂದ ಬರ್ತಾ ಇದೆ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ. ಆದ್ರೆ ಇದು ಎಲ್ಲರಿಗೂ ಬರಲ್ಲ. ಯಾರ ಆದಾಯ ಮಾಸಿಕ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇದೆ ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಬೀದಿ ವ್ಯಾಪಾರಿಗಳು, ಅದೇ ರೀತಿ ಚಿಕ್ಕ ಪುಟ್ಟ ಕೆಲಸ ಮಾಡೋರು, ಅಂಥವ್ರಿಗೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಹಣವನ್ನ ಪಡಿಬಹುದು. ನೀವು ಸಹಿತ ಈ ಒಂದು ಯೋಜನೆಯನ್ನ ಅರ್ಜಿಯನ್ನ ಸಲ್ಲಿಸಬಹುದು.
ಪಿ ಎಂ ಪೆನ್ಷನ್ ಯೋಜನೆ ಅಡಿಯಲ್ಲಿ ನೀವು ಸಹಿತ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಅಥವಾ ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಭೇಟಿ ನೀಡಿ ನೀವು ಸಹಿತ ಈ ಒಂದು ಯೋಜನೆ ಅಡಿಯಲ್ಲಿ ಹಣವನ್ನು ಪಡಿಬೋದು. ಪೂರ್ತಿ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ಪೂರ್ತಿ ಭಾರತದಲ್ಲಿ ನೀವು ಯಾವ ಪ್ರದೇಶದಲ್ಲಿದ್ದರೂ ಸಹಿತ ಈ ಒಂದು ಯೋಜನೆ ಅಡಿಯಲ್ಲಿ ತಿಂಗಳಿಗೆ ನಿಮ್ಮ ಅರವತ್ತು ವರ್ಷ ಆದ ನಂತರ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಸರ್ಕಾರದಿಂದ ಪಿಂಚಣಿಯಾಗಿ ಪೆನ್ಷನ್ ಆಗಿ ನೀವು ಸಹಿತ ಜೀವನ ಪೂರ್ತಿ ಹಣವನ್ನು ಪಡಿಬೋದು. ತುಂಬಾ ಜನ ಆಲ್ರೆಡಿ ಇದರಿಂದ ಹಣ ಪಡೀತಿದ್ದಾರೆ. ನೀವು ಸದಾ ಈ ಒಂದು ಪಿ ಎಂ ಪೆನ್ಷನ್ ಯೋಜನೆಯಿಂದ ಹಣ ಪಡಿತಾ ಇದ್ರೆ ಈಗಲೇ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ, ನಿಮಗೂ ಸಹಿತ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ಇದರಲ್ಲಿ ಮತ್ತೊಂದು ತಿರುವು ನೋಡೋಕೆ ಸಿಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ತಿಂಗಳ ಹಣ ತುಂಬಾ ಜನರಿಗೆ ಬಂದಿಲ್ಲ, ಅದೇ ರೀತಿ ಮೂರು ತಿಂಗಳ ಹಣ ಸಹಿತ ಬಂದಿಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಅದರಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಟೋಟಲಿ ಇಷ್ಟೆಲ್ಲ ಕಂತಿನ ಹಣ ಸಹಿತ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಆದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿಲ್ಲ, ಉಳಿದು ಎಲ್ಲವೂ ಸಹ ಬಿಡುಗಡೆ ಆಗಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಈ ಒಂದು ಹಣವನ್ನು ಇದೇ ನವೆಂಬರ್ ಹತ್ತೊಂಬತ್ತರ ಒಳಗಾಗಿ ಎರಡು ಕಂತಿನ ಹಣ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ನಿಮಗೂ ಸಹಿತ ಹಣ ಸಿಗ್ತಾ ಇದೆ. ಹೌದು, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಪಡೀತಿದ್ರು ನೋಡಿ, ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಇದರ ಜೊತೆಗೆ ಮತ್ತೊಂದು ಗುಡ್ ನ್ಯೂಸ್ ಬಂದಿದೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಏನಪ್ಪಾ ಆ ಗುಡ್ ನ್ಯೂಸ್ ಅಂದ್ರೆ, ಪ್ರತಿಯೊಬ್ಬರು ಸಹಿತ ಮಹಿಳೆಯರು ತಮ್ಮ ಕಷ್ಟಕ್ಕೆ ಹಣ ಬೇಕು, ಸಾಲ ಬೇಕು ಅಂತ ಹುಡುಕ್ತಿದ್ದಾರೆ. ಅಂಥವ್ರಿಗಾಗಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಮಹಿಳೆಯರು ಹಣ ಪಡೀತಿದ್ದಾರೆ ಅಂಥವ್ರಿಗೆ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಕೊಡ್ತಾ ಇದ್ದಾರೆ. ಇದೇ ನವೆಂಬರ್ ಹತ್ತೊಂಬತ್ತರಂದು ಒಂದು ಸಭೆ ನಡೆಯಲಿದೆ. ಈ ಒಂದು ಸಭೆಯಲ್ಲಿ ಚರ್ಚೆ ನಿರ್ಧರಿಸಿ ಇದರಲ್ಲಿ ನಿಮಗೆ ಒಂದು ಸಂಘವನ್ನ ಮಾಡಲಾಗುವುದು. ಸಂಘಗಳ ಮೂಲಕ ನಿಮಗೂ ಸಹಿತ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಸಿಗ್ತಾ ಇದೆ. ಹೌದು, ಇದು ಪುರುಷರಿಗೆ ಸಿಗಲ್ಲ, ಮಹಿಳೆಯರಿಗೆ ಮಾತ್ರ. ಅದನ್ನು ಸಾಲದ ರೂಪದಲ್ಲಿ ಮೂರು ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೂ ಸಹಿತ ಹಣ ಸಿಗ್ತಾ ಇದೆ. ನೀವು ವ್ಯಾಪಾರ ಮಾಡೋ ಮಹಿಳೆಯರಿಗಾಗಿ ಅಂತಾನೆ ಈ ಒಂದು ಯೋಜನೆ ಅಡಿಯಲ್ಲಿ ಹೊಸ ಸಂಘಗಳನ್ನು ನಿರ್ಮಿಸಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ನಿಮಗೂ ಸಹಿತ ಈ ಯೋಜನೆ ಇಷ್ಟವಾಯ್ತಾ ಇಲ್ವಾ ಅಂತ ನಮಗೆ ಕಮೆಂಟಲ್ಲಿ ಟೈಪ್ ಮಾಡಿ. ಹಾಗೂ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ನಿಮಗೆ ಬಂದಿದೆಯಾ ಇಲ್ವಾ ಅಂತ ಕಮೆಂಟಲ್ಲೂ ಸಹಿತ ನಮಗೆ ತಪ್ಪದೇ ತಿಳಿಸಿ. ನೀವು ಸಹಿತ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಿಂಗಳ ತಿಂಗಳ ಪ್ರತಿ ಬಾರಿ ಹಣ ಬರಲೇಬೇಕಂದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ತುಂಬಾ ಜನರು ರಾಶಿ ಭವಿಷ್ಯ, ದಿನ ಭವಿಷ್ಯದ ಮೇಲೆ ನಂಬಿಕೆ ಇಡ್ತಾರೆ. ಅಂಥವ್ರಿಗಾಗಿ ಒಂದು ಸಿಹಿ ಸುದ್ದಿ ಏನಂದ್ರೆ, ಈ ಮೂರು ರಾಶಿಗಳಿಗೆ ನಾಳೆಯಿಂದಾನೇ ಈ ನವೆಂಬರ್ ಪೂರ್ತಿ ತಿಂಗಳು ತುಂಬಾನೇ ಶುಭವಾಗಿದೆ. ಹೌದು, ಅವರು ಯಾವ ಕೆಲಸ ಮಾಡಿದ್ರು ಸಹಿತ ಒಳ್ಳೇದಾಗುತ್ತೆ ಅಂತ ರಾಶಿ ಭವಿಷ್ಯದಲ್ಲಿ ಬಂದಿದೆ. ಆ ಮೂರು ರಾಶಿಗಳು ಯಾವ್ದ್ಯಾವ್ದಂದ್ರೆ, ಒಂದು ಕಟಕ ರಾಶಿ, ಇನ್ನೊಂದು ಮೀನರಾಶಿ ಹಾಗೂ ತುಲಾ ರಾಶಿ. ಈ ಮೂರು ರಾಶಿಯವರು ಯಾವುದೇ ರೀತಿ ನಾಳೆಯಿಂದ ಕೆಲಸ ಮಾಡಿದ್ರೆ, ತಮ್ಮ ಮನಃಶಾಂತಿಗಾಗಿ ಮನ ಇಚ್ಛೆಯಿಂದ ಅವರು ಮಾಡಿದರೆ ಒಂದು ಒಳ್ಳೆಯದಾಗುತ್ತೆ ಅಂತ ರಾಶಿ ಭವಿಷ್ಯದಲ್ಲಿ ತಿಳಿಸಿದ್ದಾರೆ. ನೀವು ಸಹಿತ ರಾಶಿ ಭವಿಷ್ಯದಲ್ಲಿ ನಂಬಿಕೆ ಇಡ್ತಿದ್ರೆ ನಮಗೂ ಸಹಿತ ನಿಮ್ಮ ರಾಶಿ ಯಾವುದಿದೆ ಅಂತ ಕಮೆಂಟಲ್ಲಿ ತಪ್ಪದೇ ತಿಳಿಸಿ.
ರೇಷನ್ ಕಾರ್ಡ್ ಇದ್ದವ್ರಿಗೆ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಹೌದು, B P L ration card ಇದ್ದವ್ರಿಗೆ ಇನ್ನು ಮುಂದೆ ರೇಷನ್ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಯಾರೆಲ್ಲ ರೇಷನ್ ಪ್ರೊವೈಡ್ ಮಾಡ್ತಾರೆ, ರೇಷನ್ ಅಂಗಡಿಯವ್ರಿಗೆ ಕಮಿಷನ್ ಸಿಕ್ಕಿಲ್ಲ. ಹೌದು, ರಾಜ್ಯ ಸರ್ಕಾರದಿಂದ ಕಮಿಷನ್ ಬರ್ತಾ ಇರುತ್ತೆ ಅಂಗಡಿ ಮಾಲೀಕರಿಗೆ, ಅಂಥವ್ರಿಗೆ ಆರು ತಿಂಗಳಿಂದ ಸಹಿತ ಕಮಿಷನ್ ಬಂದಿಲ್ಲ ಅಂದು ಹೋರಾಟವನ್ನು ನಡೆಸ್ತಿದ್ದಾರೆ. ಯಾರೆಲ್ಲ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ರೇಷನ್ ಪಡೀತಿದ್ದಾರೆ ನೋಡಿ, ಅಂಥವ್ರಿಗಾಗಿ ಇದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ನವೆಂಬರ್ ತಿಂಗಳಲ್ಲೂ ತುಂಬ ಜನರಿಗೆ ರೇಷನ್ ಸಿಕ್ಕಿಲ್ಲ. ಅದೇ ರೀತಿ ಬರುವ ಡಿಸೆಂಬರ್ ತಿಂಗಳಲ್ಲೂ ನಾವು ರೇಷನ್ ಒದಗಿಸಿಕೊಡಲ್ಲ ಎಂದು ಹೋರಾಟಕ್ಕೆ ಬಂದಿದ್ದಾರೆ. ಸರ್ಕಾರ ಈ ಒಂದು ಹೋರಾಟವನ್ನು ನಿಲ್ಲಿಸಬೇಕಂದ್ರೆ ನಮ್ಮ ಬಾಕಿ ಇರುವ ಕಮಿಷನನ್ನು ಪೂರ್ತಿಯಾಗಿ ಕೊಡಿ ಎಂದು ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ನೀವು ಸಹಿತ ರೇಷನ್ ಪಡಿತಾ ಇದ್ದೀರಾ ಇಲ್ವಾ? ನಮಗೂ ಸಹಿತ ಮಾಹಿತಿ. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಾದ ಒಂದು ಯೋಜನೆ ಯುವ ನಿಧಿ ಯೋಜನೆ. ಹೌದು, ಯಾರೆಲ್ಲ ನಿರುದ್ಯೋಗಿ ಆಗಿರ್ತಾರೆ ನೋಡಿ, ಅಂಥವ್ರಿಗಾಗಿ ಯುವ ನಿಧಿ ಯೋಜನೆಯಲ್ಲಿ ತಿಂಗಳಿಗೆ ಸಾವಿರದ ಐದುನೂರು ರೂಪಾಯಿ, ಅದೇ ರೀತಿ ಮೂರು ಸಾವಿರ ರೂಪಾಯಿವರೆಗೂ ಸಹಿತ ಹಣವನ್ನು ಪಡೀತಿದ್ದಾರೆ. ಇದರಲ್ಲಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವೇನಾದರೂ ನಿರುದ್ಯೋಗಿ ಆಗಿದ್ದು ನಿಮ್ಮ ಶಿಕ್ಷಣ ಕಂಪ್ಲೀಟ್ ಆಗಿನೂ ನಿರುದ್ಯೋಗಿ ಆಗಿದ್ದೀರಾ, ಅಂಥವ್ರಿಗಾಗಿ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪದವೀಧರರಿಗೆ ಸಾವಿರದ ಐದುನೂರು ರೂಪಾಯಿ ಸಿಗುತ್ತೆ. ಅದೇ ರೀತಿ ಡಿಪ್ಲೊಮಾ ಪದವೀಧರರಿಗೆ ಮೂರು ಸಾವಿರ ರೂಪಾಯಿವರೆಗೂ ಸಹಿತ ಸರ್ಕಾರದಿಂದ ಉಚಿತವಾಗಿ ಪ್ರತಿ ತಿಂಗಳು ಬರ್ತಾ ಇದೆ. ಇದರಲ್ಲಿ ಆಲ್ರೆಡಿ ತುಂಬ ಜನರು ಹಣವನ್ನು ಪಡೀತಿದ್ದಾರೆ ನಿರುದ್ಯೋಗಿಗಳು. ನೀವು ಸಹಿತ ನಿರುದ್ಯೋಗಿ ಆಗಿದ್ದರೆ ಈಗಲೇ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಿ, ಯುವ ನಿಧಿ ವೆಬ್ಸೈಟ್ಗೆ ನೀವು ಸಹಿತ ಅದರಲ್ಲಿ ಅರ್ಜಿಯನ್ನು ಸಲ್ಲಿಸಿ ಬೇಕಾಗಿರುವಂಥ ಎಲ್ಲ ದಾಖಲಾತಿಗಳನ್ನು ಅದರಲ್ಲಿ ಹಾಕಿ ನಿಮಗೂ ಸಹಿತ ಪ್ರತಿ ತಿಂಗಳು ಹಣ ಬರಲು ಶುರುವಾಗುತ್ತೆ. ಅದೇ ರೀತಿ ವಾಹನ ಬಳಸೋರಿಗೆ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಹೌದು, all over Karnataka high alert ಅನ್ನು ಘೋಷಿಸಲಾಗಿದೆ. ವಾಹನ ಚಾಲಕರೇ ಎಚ್ಚರಿಕೆ, ನೀವು ಸಹಿತ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಪ್ರವೇಶ ಮಾಡುವಾಗ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಕಂಪ್ಲೀಟ್ ಆಗಿ ಚೆಕಿಂಗ್ ನಡೀತಾ ಇದೆ ಎಲ್ಲ ಕಡೆ ಸಹಿತ. ನೀವು ಸಹಿತ ಬೇರೆ ಬೇರೆ ಊರಿಗೆ ಪ್ಲಾನ್ ಮಾಡ್ತಾ ಇದ್ರೆ ಈಗ ನಿಲ್ಲಿಸ್ಬಿಡಿ. ಯಾಕಂದ್ರೆ ಈ ಒಂದು ದೇಶದಲ್ಲಿ ಹಲವಾರು ಭಯಾನಕ ಸ್ಫೋಟಗಳು ಆಗುವ ಚಾನ್ಸಸ್ ಇದೆ ಎಂದು ಸರ್ಕಾರದಿಂದ ಮಾಹಿತಿ ಬಂದಿದೆ. ಹಾಗೂ ರಾಜ್ಯ ಸರ್ಕಾರ ಮಕ್ಕಳಿಗೆ, ಹೌದು, ಕಾಲೇಜಲ್ಲಿ first P U C, second P U ಸಿಯಿಂದ ಡಿಗ್ರಿವರೆಗೂ ಸಹಿತ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ನೀವು ಸಹಿತ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ಪನ್ನು ಪಡಿಬೋದು. ವರ್ಷಕ್ಕೆ ಒಮ್ಮೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಅರ್ಜಿ ಸಲ್ಲಿಸ್ಬೋದು. ಪೂರ್ತಿ ಕರ್ನಾಟಕದಲ್ಲಿ ನೀವು ಯಾವುದೇ ಸ್ಕೂಲ್ ಕಾಲೇಜಸ್ಸಲ್ಲಿ ಕಲಿತಾ ಇದ್ದರೆ ಈಗಲೇ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಿದರೆ ಒಂದು ತಿಂಗಳದ ಒಳಗಾಗಿ ನಿಮಗೂ ಸಹಿತ ಪಿ ಯು ಸಿ ಕಲಿತಾ ಇದ್ದರೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಹಾಗೂ ಡಿಗ್ರಿ ಕಲಿತಾ ಇದ್ರೆ ಹತ್ತು ಸಾವಿರ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಸರ್ಕಾರದಿಂದ ನೀಡಲಾಗುವುದು.
ಹಾಗೂ ನಿಮಗೂ ಸದಾ ಬಂಗಾರದ ಬೆಲೆಯಲ್ಲಿ ತುಂಬಾನೇ ಬದಲಾವಣೆ ಆಗಿದೆ. ಹೌದು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ ಹನ್ನೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ರೂಪಾಯಿ ಆಗಿದೆ. ಇಂದು ಇನ್ನೂರ ನಲವತ್ತಾರು ರೂಪಾಯಿ ಹೆಚ್ಚಳವಾಗಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಮ್ನ ಬೆಲೆ ಹನ್ನೊಂದು ಸಾವಿರದ ಐದುನೂರ ಎಪ್ಪತ್ತೈದು ರೂಪಾಯಿ ಇದ್ದು ಒಂದೂರ ಹತ್ತು ರೂಪಾಯಿ ಹೆಚ್ಚಳವಾಗಿದೆ. ಹತ್ತು ಗ್ರಾಂ ಬೆಲೆ ಒಂದು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ. ಇಂದು ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಏರಿಕೆ ಆಗಿದೆ ಎಂದು ತಿಳಿಸಿದ್ದಾರೆ. ಅದೇ ರೀತಿ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಒಂದೂರ ಐವತ್ತೈದು ರೂಪಾಯಿ ಆಗಿದೆ. ಹೌದು, ನಿನ್ನೆಗೆ ಇವತ್ತಿಗೆ ಕಂಪೇರ್ ಮಾಡಿದ್ರೆ ನೂರು ರೂಪಾಯಿ ಹೆಚ್ಚಳವಾಗಿದೆ ಎಂದು ತಿಳಿಸಲಾಗ್ತಿದೆ. ಹೌದು, ಸರ್ಕಾರದಿಂದ ಈಗ ಹಲವಾರು ಹೊಸ ಯೋಜನೆ, ಹೊಸ ಸುದ್ದಿಗಳು ಇದೇ ರೀತಿ ಬರ್ತಾ ಇರುತ್ತೆ. ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಎಲ್ಲ ನಿಮ್ಮ ಗೆಳೆಯ ಬಾಂಧವರಿಗೆ ಶೇರ್ ಮಾಡಿ.